ರಾಮನಗರ ಜಿಲ್ಲೆಯ ಬಿಡದಿಯ ಭದ್ರಾಪುರ ಗ್ರಾಮದ ಅಪ್ರಾಪ್ತ ಬಾಲಕಿ ಕು. ಖುಷಿ ಮೇಲೆ ನಡೆದ ದುರಂತವು ರಾಜ್ಯದಾದ್ಯಂತ ವಿಪರೀತ ಆತ್ಮಾಹ್ಯಾಯವನ್ನು ಹುಟ್ಟುಹಾಕಿದೆ. ಈ 15 ವರ್ಷದ ಹಾಕಿಗಿ ಪಿಕ್ಕಿ ಸಮುದಾಯದ ಮಹಿಳೆಯ ಮೇಲೆ ಹೊಸವಾಗಿ ರೈಲು ಮಾರ್ಗದ ಬಳಿ ಕಾಣಸಿಗುವ ಮೃತದೇಹವು ಕುತ್ತಿಗೆಯಲ್ಲಿ ಗಾಯಗಳಿಂದ ಕೂಡಿತ್ತು ಮತ್ತು ಪ್ರಾರಂಭಿಕ ವರದಿಗಳಲ್ಲಿ ಅತ್ಯಾಚಾರ ಹಾಗೂ ಕೊಲೆ ಆರೋಪಗಳು ಮುಂದುವರಿಸಲ್ಪಟ್ಟಿವೆ. ಸ್ಥಳೀಯ ಜನರು ಅತ್ಯಾಚಾರ ನಡೆದಿದೆ ಎಂದು ಆರೋಪಿಸುತ್ತಾರೆ, ಆದರೆ ಪೊಲೀಸ್ ಪರಿಶೀಲನೆಯ ನಂತರ ಫಾರೆನ್ಸಿಕ್ ವರದಿಯು ಅತ್ಯಾಚಾರವನ್ನು ನಿರಾಕರಿಸಿದೆ. ಪ್ರಕರಣದ ನಿರ್ಧರಣೆಯಲ್ಲಿ ಆಗಿರಬಹುದು. 11. ಪೊಲೀಸ್ ವರದಿಯ ಪ್ರಕಾರ, ದೃಷ್ಟಿವಿಕಲ್ಪಿತ ಈ ಹುಡುಗಿಯ ಮೇಲೆ ನಡೆದ ಬಲವಂತದ ಕ್ರಮದ ಬಗ್ಗೆ ಪ್ರಾರಂಭಿಕ ಪ್ರಕ್ರಿಯೆಯಲ್ಲಿ ನಾಲ್ಕು ಮುಂದಾಳುಗಳನ್ನು ಹಿಡಿದಿಡಲಾಗಿದೆ. ಅವರಲ್ಲಿ ಒಬ್ಬರು ಸ್ವಂತ ಗ್ರಾಮದವರಾಗಿದ್ದಾರೆ. ಕ್ಯಾಮೆರಾ ದಾಖಲೆಗಳು ಮತ್ತು ಸ್ಥಳೀಯ ಸಾಕ್ಷಿಗಳ ಮೂಲಕ ಪ್ರಕರಣವನ್ನು ಪರಿಶೀಲಿಸಲಾಗುತ್ತಿದೆ. ಮುಂದಿನ ಪ್ರಕ್ರಿಯೆಯಲ್ಲಿ ಪೊಲೀಸ್ ಹೆಚ್ಚಿನ ಮುಂದಾಳುಗಳನ್ನು ಹುಡುಕುತ್ತಿದೆ ಮತ್ತು ಆರೋಪಿಗಳನ್ನು ಪತ್ತೆಹಚ್ಚಲು ಪ್ರಯತ್ನಗಳು ನಡೆಯುತ್ತಿವೆ. 01. ಈ ಘಟನೆಯನ್ನು ಬಹುಶಃ ಹೊರಡುವಾಗ ಸಮಾಜದಲ್ಲಿ ಹೊರಹೊಮ್ಮಿದ ವಿಕಾರವನ್ನು ಪ್ರತಿಬಂಧಿಸಲು ಕರ್ನಾಟಕ ಸರ್ಕಾರವು ಪ್ರತಿಜ್ಞೆ ಮಾಡಿದೆ. ಉಪ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಪ್ರತಿಜ್ಞೆ ಮಾಡಿದ್ದಾರೆ. ಪ್ರಾಯಶಃ ಬಲಿಪಶುವಿನ ಕುಟುಂಬಕ್ಕೆ ನ್ಯಾಯ ಸಾಧಿಸಲು ಸರ್ಕಾರದ ಪೂರ್ಣ ಬೆಂಬಲವಿದೆ. 5. ಆದಾಗ್ಯೂ, ಪ್ರಕರಣದ ಮೇಲೆ ಹೊರಡುವ ವಿವಾದವನ್ನು ಪ್ರತಿಬಂಧಿಸಲು ಪೊಲೀಸ್ ಹೆಚ್ಚಿನ ಪ್ರಕ್ರಿಯೆ ನಡೆಸುತ್ತಿದೆ ಮತ್ತು ಮುಂದಿನ ಪ್ರಕ್ರಿಯೆಯ ವಿವರಗಳು ಸರಿಯಾಗಿ ಪ್ರಕಟವಾಗುತ್ತಿವೆ.